ನಮಸ್ತೆ. ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ. ಕನ್ನಡ ಫಿಲಮ್ ಬೆಳೆಸಬೇಕು. ಆಮೇಲೆ ದಯವಿಟ್ಟು ಎಲ್ಲ ತಪ್ಪದೆ ಥಿಯೇಟ್ರಿಗೆ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ. ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ತುಂಬ ಒಳ್ಳೆ ಫಿಲಮ್. Thank you.
ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಬಂದು ನೋಡಬೇಕು. ದಯವಿಟ್ಟು ಕನ್ನಡ ಫಿಲಮ್ನ ಎಲ್ಲರೂ ಬೆಳೆಸ್ಬೇಕಂತ ವಿನಂತಿ.
ಸರ್, ಸಿನಿಮಾ ಅಂತೂ ಸೂಪರ್, ಎರಡು ಮಾತಿಲ್ಲ. ಅದೇ ಆದಷ್ಟು ಬಂದು ಥಿಯೇಟರ್ ನೋಡಿದ್ರೆ ಎಲ್ಲರಿಗೂ ಒಳ್ಳೆ ಮೆಸೇಜ್ ಇದೆ. ಅದೇ ಒಂದು ಹೆಣ್ಣಿಗೆ ಅವಳಿಗೆ ನೋವು ಕೊಟ್ರು ಹೆಂಗಿರ್ತಾಳೆ ಅಂತ ಗೊತ್ತು, ನೋವು ಕೊಟ್ಟಿಲ್ಲ ಅಂದ್ರೆ ಹೆಂಗಿರ್ತಾನೆ ಗೊತ್ತು. ಆದಷ್ಟು ಹೆಣ್ಣು ಮಕ್ಕಳನ್ನ ಬೆಳೆಸಿ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಇದು ಮೆಸೇಜ್ ಇದೆ. ಅಂದರೆ ಅದೇ ಸರ್, ಅದೇ ಹೇಳಿದ್ನಲ್ಲ ಇವಾಗ ಹೆಣ್ಣು ತುಳಿಯೋಕ್ಕೂ ರೆಡಿ, ಹೆಣ್ಣು ಮೇಲೆ ಇದು ಮಾಡೋಕ್ಕೂ ರೆಡಿ. ಹಾಗಾಗಿ ಹೆಣ್ಣನ್ನ ನಾವು ಚೆನ್ನಾಗಿ ಬೆಳೆಸ್ಕೊಂಡು ಹೋದರೆ ನಾವೆಲ್ಲರೂ ಸಹ ಖುಷಿಯಾಗಿರ್ತೀವಿ. ಸೊ ಹಾಗಾಗಿ ಹೆಣ್ಣು ಓದಬೇಕು ಸರ್. ಫಸ್ಟು ಮೇನಾಗಿ ನಮ್ಮ ಎಜುಕೇಷನ್ನು ಅದೆಲ್ಲ ಇತ್ತು ಅಂದರೆ ನಾವು ಯಾರಿಗೂ ನಾವು ಇದಾಗಿಲ್ಲ ಅಂತ ಹೇಳ್ತೀನಿ ಸರ್.
ತುಂಬಾ ಒಳ್ಳೆ ಮೆಸೇಜ್ ಇರೋ ಮೂವಿ ಸರ್. ಇವಾಗ ಹೇಗೆ ಕ್ಯಾಸ್ಟಿಸಮ್ ಆಗಲಿ, ಬೇರೆ ಬೇರೆ ಥರ ಆಗಲಿ ಡಿಫ್ರೆನ್ಶಿಯೇಟ್ ಮಾಡ್ತಾರೋ ಅದನ್ನ ಮಾಡಬಾರ್ದು. ಇವಾಗ ಎಲ್ಲರೂ ಒಂದೇ, ಈಕ್ವಲ್ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಹೆಣ್ಮಕ್ಳು ಅಷ್ಟೇ, ಒಬ್ರನ್ನ ಲವ್ ಮಾಡುವಾಗಲಿ, ಒಬ್ರ ಜೊತೆ ಒಳ್ಳೆ ಫ್ರೆಂಡ್ಲಿಯಾಗಿ ಮೂವ್ ಮಾಡುವಾಗಲಿ ಹೇಗಿರಬೇಕು ಅವ್ರ ಲಿಮಿಟ್ಸಲ್ಲಿ ಅನ್ನೋದೆಲ್ಲ ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಈಗಿನ ಜನ್ರೇಷನಲ್ಲಿ ಹೇಗಿರಬೇಕು ಅನ್ನೋದು ಒಳ್ಳೆ ಕರೆಕ್ಟಾಗಿ ಆ್ಯಪ್ಟ್ ಆಗಿರೋ ಮೂವಿ ಇದು. ಒಳ್ಳೆ ಮೆಸೇಜ್ ಇರೋ ಮೂವಿ.
ದಯವಿಟ್ಟು ಕನ್ನಡನ ಉಳಿಸಿ, ಬೆಳೆಸಿ, ಬಂದು ಥಿಯೇಟರಲ್ಲಿ ನೋಡಿ. ಮಗನೂ ಇರಬೇಕು, ಗಂಡು ಮಕ್ಕಳು ಇರಬೇಕು, ಇಬ್ಬರೂ ಇರಬೇಕು ಸರ್. ಇಬ್ರಿಗೂ ಇವಾಗ ಹೆಣ್ಮಕ್ಳು ಸಮಾನತೆ ಅಂತಾರೆ, ಇವಾಗ ಸಮಾನತೆ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲನೂ ಹೆಣ್ಮಕ್ಳಾಗಲಿ ಗಂಡು ಮಕ್ಳೇನಾಗಲಿ ಎಲ್ಲನೂ ಚೆನ್ನಾಗಿ ಸಪೋರ್ಟಿವ್ ಮಾಡಿ, ಬಂದು ಥಿಯೇಟರಲ್ಲಿ ಫಿಲಮ್ ನೋಡಿ, ಕನ್ನಡ ಫಿಲಮ್.
ಎಲ್ಲರಿಗೂ ದ ರೋಲರ್ಸ್ ಮೂವಿ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಯಾಕಂದರೆ ಒಂದು ಹೆಣ್ಮಗಳು ಯಾವ ರೀತಿ ಕಷ್ಟಪಡ್ತಾಳೆ, ಪ್ರೀತಿಯಲ್ಲಿ ಬಿದ್ದಾಗ ಯಾವ ರೀತಿ ಏನೇನು ಅನುಭವಿಸ್ತಾಳೆ, ಆದರೂ ಅವಳು ಆ ಹುಡುಗನ ಬಿಟ್ಕೊಡೋಕ್ಕಾಗಲ್ಲ. ಸೊ ಅವ್ರ ತಾಯಿ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಹೀರೋ ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿ ಮೂಡ್ ಬಂದಿದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರಿಗೆ ಬಂದು ಮೂವಿ ನೋಡಿ, ಎಲ್ಲರನ್ನೂ ಹಾರೈಸಿ ಮತ್ತು ಹೊಸ ಪ್ರತಿಭೆಗಳನ್ನ ಬೆಳೆಸಿ. ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಬಂದು ನೋಡಿ. ಅಭಿಪ್ರಾಯ ಅನ್ನೋ ಜಾತಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ನಾವು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದು ಬೆಳೆಸ್ಕೊಂಡು ಹೋಗ್ಬೇಕು. ಜೀವನದಲ್ಲಿ ಯಾರೇ ಏನೇ ಮಾಡ್ಬೋದು. ಸೊ ಜಾತಿ ಬರುತ್ತೆ ಹೋಗುತ್ತೆ, ಬಟ್ ಹೆಣ್ಣು ಗಂಡು ಅನ್ನೋದೇ ಜಾತಿ. Thank you.
Sir, ಇವಾಗ ಎಷ್ಟೊಂದು ಜನ ಹುಡುಗಿರು ಲೈಕ್ ವಿಲೇಜಸ್ಸಿಂದ ಬರ್ತಾರೆ ಓದೋಕ್ಕೆ ಅಂತ. ಇವಾಗ ಕೆಲಸ ಮಾಡೋಕ್ಕಂತನೂ ಬರ್ತಾರೆ, ಓದೋಕ್ಕಂತನೂ ಬರ್ತಾರೆ, ಏನೋ ಒಂದು ಲೈಫ್ ಕಟ್ಕೊಳ್ಳೋಣ ಅಂತ ಬರ್ತಾರೆ. ಬಟ್ ಏನಂದರೆ, ಏನು ಪ್ರಾಬ್ಲಮ್ ಅಂದರೆ, ಇಲ್ಲಿ ಲವ್ವು ಗಿವ್ವು ಅಂತೆಲ್ಲ ಬೀಳ್ತಾರೆ. ಬಟ್ ಸಮ್ ಆಫ್, ನಾನು ಎಲ್ಲ ಹುಡುಗರು ಅಂತ ಹೇಳಲ್ಲ, but few of the people take advantage of the girls. I don't know why, but ಆ ಥರ ಇನ್ನೋಸೆಂಟ್ ಗರ್ಲ್ಸ್ಗೆ ಇಷ್ಟೊಂದೆಲ್ಲ ಕಷ್ಟಪಡಬೇಕಾಗಿ ಬರುತ್ತೆ. ಆ್ಯಕ್ಚುಲಿ ಇವಾಗ ಮದುವೆ ಆಗಬೇಕು ಅಂತ ಇದು ಮಾಡಿಬಿಡ್ತಾರೆ, ಬಟ್ ಆಮೇಲೆ ಫ್ಯಾಮಿಲಿ ಇಶ್ಯೂಸ್ ಅಂತ ಬಿಟ್ಬಿಡ್ತಾರೆ. The one who has to strong, means sit strong, is the boys.
ರೈಟ್? ಇವಾಗ ಹುಡುಗರದೇ main role, they have to take the lead of the relationship mainly. So ನಾವೇನು ಹೇಳ್ತೀವಿ ಅಂದರೆ, ಈ ಕ್ಯಾಸ್ಟು ಗೀಸ್ಟು ಎಲ್ಲ ಮುಂಚೆನೇ ಗೊತ್ತಿದ್ರೆ ಯಾಕೆ ಅವರು ಲವ್ ಮಾಡಬೇಕಲ್ವಾ? ಅದೇ ಪ್ರಶ್ನೆ ಇವಾಗ ಅಷ್ಟೇ.
ಲವ್ ಅನ್ನೋದು ಸ್ಪಾರ್ಕ್ ಅಂತಾರೆ ಮೇಡಮ್, ಅದು ಯಾವಾಗ ಅಂಟ್ಕೊಳುತ್ತೆ ಹೇಳೋಕ್ಕಾಗಲ್ಲ.
ಹೌದು, ಅದು ಹೇಳೋಕ್ಕಾಗಲ್ಲ, ಅದೆಲ್ಲ ಬರೋದಿಲ್ಲ.
ಅವಾಗ ಜಾತಿ ಗೀತಿ ಏಜು ಕೂಡ ಗೊತ್ತಾಗೋದಿಲ್ಲ.
ಹೌದು.
ಸೊ ಅವಾಗ ಹುಡುಗರು ತಪ್ಪು ಮಾಡ್ಬೋದು, ಹುಡುಗಿನೂ ತಪ್ಪು ಮಾಡ್ಬೋದಲ್ಲ.
ಬಟ್ ಅದೇ, ಬಟ್ ಗಾಯ್ಸ್ ಏನು ಮಾಡ್ತಾರೆ ಅಂದರೆ, ನೀವು ಎಲ್ಲ ಗಾಯ್ಸ್ ಹಂಗ ಅಂತ ಹೇಳ್ತಾ ಇಲ್ಲ, but few of the guys ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ಬಿಟ್ಟು ಆಮೇಲೆ ಕ್ಯಾಸ್ಟ್ ಅಂತ ಬಂದರೆ ಬಿಟ್ಬಿಡ್ತಾರೆ. That is totally wrong actually. Full girls ಪಾಪ ಡಿಪೆಂಡೆಂಟ್ ಆಗಿರ್ತಾರೆ ಸ್ವಲ್ಪ. ಅದು
ಲವ್ ಮಾಡೋದು ತಪ್ಪು ಅಂತೀರ
ಲವ್ ಮಾಡೋದು ತಪ್ಪಂತ ಅಲ್ಲ, ಮೀನ್ಸ್ ಕರೆಕ್ಟಾಗಿರೋರ್ನ ಲವ್ ಮಾಡಿ ಅಷ್ಟೇ, ನಿಮ್ಗೆ ಗೊತ್ತಾಗುತ್ತಲ್ಲ.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಕಂಟೆಂಟು ಕೇಳ್ತಿರೋದ್ರಿಂದ ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಫಿಲಮೇ. ಸೊ ಜನ ಬಂದು ಥಿಯೇಟ್ರಿಗೆ ನೋಡಬೇಕು. ಮತ್ತು ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಇದೆ, ಅವರೆಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿರಬೇಕು ಮತ್ತು ಗಂಡು ಮಕ್ಳಿಗೆ ಅವರೆಷ್ಟು ಬೇಜವಾಬ್ದಾರಿಗೆ ಇರಬಾರ್ದು. ಲವ್ ಮಾಡಿದ್ಮೇಲೆ ಎಷ್ಟು ಜವಾಬ್ದಾರಿಯಿಂದ ನಡ್ಕೋಬೇಕು ಮತ್ತು ಆ ಪ್ರೀತಿನ ಉಳಿಸ್ಕೋಬೇಕು ಅನ್ನೋದಕ್ಕೊಂದು ಮೆಸೇಜ್ ಓರಿಯೆಂಟೆಡ್ ಫಿಲಮ್ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ.
ತುಂಬ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ ಮೂವಿ. ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಲೇಬೇಕಾದಂಥ ಸಿನಿಮಾ ಇದು. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಇಂಥ ಮೂವಿನ ಗೆಲ್ಲಿಸಿ. ಇನ್ನಷ್ಟು ಹಿಂಗೆ ಸಾಮಾಜಿಕ ಕಳಕಳಿ ಇರುವಂಥ ಮೂವಿಗಳು ತುಂಬ ಬರಬೇಕಾಗಿದೆ. ಯಾಕಂದರೆ ಇವತ್ತು ತುಂಬ ಕಷ್ಟ ಇದೆ. ಹೆಣ್ಮಕ್ಳು ಹೇಗೆ ನಡ್ಕೊಂತವ್ರೆ, ಸಮಾಜ ಹೇಗೆ ನಡ್ಸ್ಕೊಂತೈತೆ, ಹೆಣ್ಮಕ್ಳನ್ನಾಗಲಿ ಗಂಡ್ಮಕ್ಳು ಯಾವುದೇ ರೀತಿ ಆಗಲಿ ಶೋಷಣೆಯಿಂದ ಹೆಂಗೆ ಇದು ಮಾಡ್ಕೊಂತೈತೆ ಅಂತ ಜನಗಳಿಗೆ ಒಳ್ಳೆ ಮೆಸೇಜ್ ಇದೆ ಮೂವಿ. ದಯವಿಟ್ಟು ಬಂದು ಸಿನಿಮಾನ ನೋಡಿ ಗೆಲ್ಲಿಸಿ.
ಮೂವಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸಂದೇಶ್ ಅವ್ರು ತುಂಬ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಯಾವ ಜಾತಿ ಇದಕ್ಕೂ ಇದಿಲ್ಲ, ಇದು ಎಲ್ಲರೂ ನೋಡಬೇಕಾಗಿರೋ ಮೂವಿ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ನೋಡಬೇಕಾಗಿರೋ ಮೂವಿ ಇದು. ಹಳ್ಳಿಯಿಂದ ಬಂದು ಸಿಟಿಗೆ ಬಂದಿದ ತಕ್ಷಣ ಯಾವ ಥರ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೋತಾರೆ, ಯಾವ ಥರ ಇದು ಮಾಡ್ತಾರೆ ಅನ್ನೋದು ತುಂಬ ಸಂದೇಶ ಚೆನ್ನಾಗಿ ತೋರಿಸಿದ್ದಾರೆ. ಈ ಮೂವಿ ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ನೋಡಬೇಕು, ಎಲ್ಲ ಜಾತಿ ಎಲ್ಲರೂ ನೋಡಬೇಕು. ಎಲ್ಲ ಒಂದೇ ಜಾತಿ ಮೀಸಲಾಗಿದ್ದಿಲ್ಲ, ಎಲ್ಲ ಜಾತಿಯೂ ಮೀಸಲಾಗಿದೆ. ಎಲ್ಲರೂ ಹೆಣ್ಮಕ್ಳು ನೋಡಬೇಕಾಗಿರೋ ಮೂವಿ.
ಹಾಗಾಗಿ ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ಯಾಕೆಂದರೆ ಜನಗಳು ತುಂಬ ಪಾಸಿಟಿವ್ ಆಗಿ ನಮಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ರೆಸ್ಪಾಂಡ್ ಕೊಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಹಿಂಗೆ ಜನ ಬರಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು. ತುಂಬ ಒಳ್ಳೆ ನಾವು ಸಂದೇಶ ಕೊಟ್ಟಿದ್ದೀವಿ ಈ ಸಿನಿಮಾದ ಮುಖಾಂತರ. ಹಿಂಗೆಲ್ಲ ಏನಿದೆ, ಏನನ್ನು ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಂಗೆ ಹಾಳಾಗ್ತಿದ್ದಾರೆ, ಒಂದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಅಥವಾ ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗೆ ಅಡಿಕ್ಟ್ ಆಗಿ ಈ ಫೇಕ್ ಲವ್ ಮೊರೆ ಹೋಗಿ ಹೆಂಗೆಲ್ಲ ಹಾಳಾಗ್ತಾ ಇದ್ದಾರೆ ಮತ್ತು ಹೆಂಗೆ ತಿದ್ಕೊಬೋದು ಅನ್ನೋದು ನಮ್ಮ ಸಿನಿಮಾದಿಂದ ಒಂದು ಸಂದೇಶ. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಸಿನಿಮಾ ನೋಡಿದವರು ಒಂದು 100 ಜನ ಬಂದು ನೋಡಿದ್ರೆ ಸಿನಿಮಾನ, ಅದರಲ್ಲಿ 10 ಜನ ಅಂತೂ ಖಂಡಿತ ಚೇಂಜ್ ಆಗೇ ಆಗ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್? ನಿಮ್ಮ ಪರ್ಸ್ನಾಲಿಟಿ ನೋಡಿದ್ರೆ ಮಾಸ್ ಸಿನಿಮಾಗಳಲ್ಲಿ ಫಸ್ಟ್ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ, ಯಾಕಂದ್ರೆ ನಾನು ಒಬ್ಬ ಸೆಲೆಬ್ರಿಟಿ ಆಗಬೇಕು ಅಂತ.
ಹೌದು,
ಬಟ್ ಮೆಸೇಜ್ ಇರುವಂಥ ಸಿನಿಮಾಗಳಲ್ಲಿ, ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ನೀವು ಫಸ್ಟ್ ಆ್ಯಕ್ಟ್ ಮಾಡ್ತಿದ್ದೀರಾ. ಸೊ ಯಾಕೆ ಈ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಿದೆ?
ಬೇಸಿಕಲಿ ಹೇಳ್ದಂಗೆ ಒಂದು ರಿಯಲ್ ಇನ್ಸಿಡೆಂಟ್ ಇದು. ಸೊ ಈ ರಿಯಲ್ ಇನ್ಸಿಡೆಂಟ್ಗೆ ನಮ್ಮ ಲೈಫು ಕೂಡ ಮ್ಯಾಟ್ರ್ ಆಗುತ್ತೆ. ನಾವು ಹೆಂಗೆ ಜರ್ನಿ ಮಾಡ್ಕೊಂಬಂದಿರ್ತೀವಿ, ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಹೆಂಗೆ ಬೆಳೆಸಿರ್ತಾರೆ, ಸೊ ಅದೆಲ್ಲ ಒಂದು ಸಣ್ಣ ಮೈನ್ಯೂಟು ಕೂಡ ನಮಗೆ ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ತುಂಬ ಬೇಗ ಕನೆಕ್ಟ್ ಆಗ್ತೀವಿ ಈ ಪಾತ್ರಕ್ಕಾಗಿರ್ಬೋದು, ಈ ಕತೆಗೆ ತುಂಬ ಬೇಗ ಕನೆಕ್ಟ್ ಆಗ್ತೀವಿ. ಸೊ ಹಂಗಾಗಿ ಇದು ತುಂಬ ಖುಷಿ ಕೊಡುವಂಥ ಒಂದು ಪಾತ್ರ ಇದು.
ಸಾಕಷ್ಟು ಹೊಸ ಮುಖಗಳಿರುವಂಥ ಸಿನಿಮಾ. ಸೊ ನಿರ್ದೇಶಕರ ಪಾತ್ರ ಹೇಗಿತ್ತು ಇದರಲ್ಲಿ?
ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕಂದರೆ ಡೈರೆಕ್ಷನ್ ಅವರೇ ಮಾಡಿರೋದು, ಸಿನಿಮಾಟೋಗ್ರಫಿ ಅವರೇ ಮಾಡಿದ್ದು, ಎಡಿಟಿಂಗು ಕೂಡ ಅವರೇ ಮಾಡಿರೋದು. ಸೊ ಎಲ್ಲೂ ಒಂದು ಕಡೆ ನಮಗೆ ಬಿಟ್ಕೊಡ್ಲಿಲ್ಲ ನಮ್ಮನ್ನ, ಹಂಗೆ ಇದು ಮಾಡಬಾರ್ದು, ಹಿಂಗೆ ಮಾಡಬಾರ್ದು ನೀವು, ಅಥವಾ ನಮಗೆ ಫ್ರೀಯಾಗಿ ಬಿಟ್ಟಿದ್ರು. ತಪ್ಪಾಗ್ತಿದ್ರು ಕೂಡ ಕೆಲವೊಂದು ಕಡೆ ಪರವಾಗಿಲ್ಲ, ಆರಾಮಾಗಿ ಮಾಡಿ, ಎರಡಲ್ಲ ಮೂರು ಟೇಕ್ ಆಗಲಿ ಅಂತ ನಾವು ತುಂಬ ಫ್ರೆಂಡ್ಲಿಯಾಗಿ ನೋಡಿ ತುಂಬ ಚೆನ್ನಾಗಿ ನಡ್ಸ್ಕೊಂಡೋದ್ರು ನಾವು.
ಮುಂದಿನ ಪ್ರಾಜೆಕ್ಟ್ಗಳು?
ಮುಂದೆ ಒಂದು ನೆಕ್ಸ್ಟ್ ಈಗ ಉಗ್ರ ಅಂತ ಆಲ್ಮೋಸ್ಟ್ ರೆಡಿ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ನಡೀತಿದೆ.